टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಪದೇ ಪದೇ ಸರ್, ನಿಮ್ಮದು ಮತ್ತು ಯತ್ನಾಳ್ ಅವರ ಗೆಳೆತನದ ಬಗ್ಗೆ ರೀತಿಯಲ್ಲಿ ಮಾತನಾಡಿದ್ದಾರೆ.
ನಾನು ಹೇಳಿದ್ರೆ ಇವರು ಭಾಳ ನನಗಿಂತ ಮೊದಲು ಗೆಳ್ತಾನೆ ಇವ್ರದ್ದು. ಇಬ್ಬರು ಕೂಡಿ ಹಾಡಿ ನಾಗಠಾಣ, ಕನ್ನೂರ ಎಲ್ಲ ಕಡೆ MB Patil, BLD ಸಂಸ್ಥೆ, ಕುಟುಂಬ ರಾಜಕಾರಣ ಎಲ್ಲ ಮಾತಾಡಿ ಹಾಡಿ ಹೊಗಳಿ ಎಲ್ಲ ಮಾಡಿದಾರೆ. ಅದೆಲ್ಲನೂ ಆಗಿದಾವೆ ಹಿಂದೆ ಒಂದು ಕಾಲ ಕಾಲಕ್ಕೆ ಯಾರ್ಯಾರು ಯಾವ ಪಕ್ಷನಾಗ, ನಾವು ಈಗ ಅವರು ಒಂದೇ ಪಕ್ಷನಾಗದೇವಿ. ಇಬ್ಬರು ಕೂಡಿ ಇವತ್ತೊಂದು ದಿವಸ ಪಕ್ಷ ಕಟ್ಟಬೇಕು, ಇವತ್ತು ಜಿಲ್ಲೆಯನ್ನು ಅಭಿವೃದ್ಧಿ ಮಾಡಬೇಕು. ಆ ದಿಶೆಯಲ್ಲಿ ನನ್ನ ಗಮನ ಇರ್ತದೆ. ಇಷ್ಟಕ್ಕೆ ನಾನು ಮಾತುಗಳನ್ನು ಹೇಳಿ ಮುಗಿಸ್ತೇನೆ.
ಆಯ್ತು, ಕೊನೆ ಪ್ರಶ್ನೆ ಸರ್, ಈಗ ರಾಜೀನಾಮೆ ಬಗ್ಗೆ ಇಬ್ಬರು ಮಾತನಾಡಿದ್ದಾರೆ ಸರ್. ಈ ತರದ ರಾಜೀನಾಮೆಗಳನ್ನ ಸವಾಲನ್ನ ಜಿಲ್ಲೆಯ
ಅದು ಅದು ಆ ರಾಜೀನಾಮೆಗಳ ಬಗ್ಗೆ ನೀವು ಸ್ಪೀಕರ್ ಅವ್ರು ಕೇಳಿ ಮತ್ತು ಅವ್ರಿಗೆ ಕೇಳಿ.
ಹಾಂ ಸರ್, ಇನ್ನೊಂದು ಸರ್,
ರೈಟ್, ರಾಜೀನಾಮೆ ಕೊಟ್ಟವ್ರು ಕೇಳಿ, ಸ್ಪೀಕರ್ ಅವ್ರು ಕೇಳಿ.
ಅಲ್ಲ ಸರ್, ಅದರಲ್ಲಿ ಒಂದಷ್ಟು
ಆಮೇಲೆ ಅವತ್ತು ನಾನು ಮುಸ್ಲಿಂ ಆ ಸಮುದಾಯಕ್ಕೆ ನಾನು ಪ್ರೊಟೆಸ್ಟಿಗೆ ನಾನು ಹೋಗಿರಲಿಲ್ಲ.
ಹೌದು
ಆ ಹಿಂದಿನ ದಿವಸ ಎಲ್ಲ ಮುಸ್ಲಿಂ ಬಾಂಧವ್ರ ಕಡೆ ಬಂದು ಭೇಟಿಯಾಗಿ ಅವ್ರು ಹೇಳಿದ್ದೀನಿ, ಅವ್ರು ತಿಳಿಸಿ ಹೇಳಿ ನಾನು ನಾಳೆ ಇರಬೇಕಾಗ್ತದೆ, ಅಲ್ಲಿ ಸುರ್ಜೇವಾಲ ಅವರು AS general secretary ಬರ್ತಾಯಿದ್ದಾರೆ, CM ಅವ್ರು ಬರ್ತಾರೆ, ನಾನು ಅಲ್ಲಿ ಇರ್ತೀನಿ ಅಂತ ಹೇಳಬೇಕಾಗಿದೆ, ಹೇಳಿ ಹೋಗಿದ್ದೀನಿ. ಅಷ್ಟೇ ಅಲ್ಲ, ನಮ್ಮ ಸಹೋದರ ಸುನೀಲ್ ಪಾಟೀಲ್ MLC ಅವ್ರನ್ನ ಫಂಕ್ಷನ್ಗೆ ಅವ್ರನ್ನ ಅಟೆಂಡ್ ಮಾಡೋಕ್ಕೆ ಹಚ್ಚಿದ್ದೀನಿ. ನನ್ನ ಸಹೋದರ ಕಾಂಗ್ರೆಸ್ನಾಗೆ ಅದಾನ, ಬೇರೆಯವ್ರ ಥರ ನನ್ನ ಒಬ್ಬ ಸಹೋದರ ಒಂದು ಪಕ್ಷ, ಇನ್ನೊಬ್ಬ ಸಹೋದರ ಒಂದು ಪಕ್ಷ, ಕುಟುಂಬದವರು ಬೇರೆ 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 ಪಕ್ಷ, 4 ಮಂದಿ ಈ ಕಡೆ 4 ಮಂದಿ ಆ ಕಡೆ. ನಮ್ಮ ಮನೇಲಿಲ್ಲ, ನಮ್ಮ ಮನೇಲಿ ಇರೋದೇ ಇಬ್ಬರೇ. ನಮ್ಮ ಬ್ರದರ್ ಒಂದು ಪಾರ್ಟಿ, ನಾನು ಒಂದು ಪಾರ್ಟಿ ಅಂತಿಲ್ಲ. ನಾನು ಅವನು ಕಾಂಗ್ರೆಸ್ನಲ್ಲಿ ನಾನು MLC, ನಾನು ಕಾಂಗ್ರೆಸ್ನಿಂದ ಶಾಸಕನಾಗಿದ್ದೀನಿ, ಸಚಿವನಾಗಿದ್ದೀನಿ. ಅವ್ರು ಕಳಿಸಿದ್ದೀನಿ ನಾನು. ಇಟ್ಟನ್ನು ಬಿಟ್ಟು ಇದನ್ನು ಮಾತಾಡುವಂಥದ್ದು ಇದು, ನಾನು ಇದನ್ನು ಮಾತಾಡುವಂಥ ಪ್ರಶ್ನೆನೇ ಬರ್ತಿರಲಿಲ್ಲ. ಇದನ್ನು ಅನವಶ್ಯಕವಾಗಿ ನನಗೆ ಹೇಳಿ ತಂದಿದ್ದಾರೆ. ನನಗೆ ಹೇಳಿ ತಂದು ಇವತ್ತು ಸಹ ಅವ್ರ ಉದ್ದೇಶ ಏನಿತ್ತು, ಇದು ಒಳ್ಳೆಯ ಉದ್ದೇಶ ಅಂತೂ ಅಲ್ಲ ನನಗನ್ನಿಸ್ತದೆ.
ನೀವು ಭಾಗಿಯಾಗ್ತೀರಿ ಅಂತಾನೆ ನಾವು ಆ ಪ್ರೊಟೆಸ್ಟ್ ಅಲ್ಲಿ ಭಾಗಿಯಾಗಿದ್ವಿ. ಆದ್ರೆ ಅವತ್ತು ಕೆಲಸ ಮಾಡಿದ್ರು.
ನಾನೇನೋ ಅವ್ರಿಗೆ ಹೇಳಿದ್ನಾ, ನಾನು ನಾ ಭಾಗ್ಯ ಆಗ್ತೀನಿ ಇಲ್ಲ ಅಂತ ಅಥವಾ ಹೇಳಬೇಕಾಗಿದೆ ಅವ್ರಿಗೆ. ಆ ಮುಸ್ಲಿಂ ಸಮುದಾಯವ್ರ ನನ್ನ ಕಡೆ ಬಂದಿದ್ದರು, ನನಗೆ ಆಹ್ವಾನವನ್ನು ಕೂಡ ಮಾಡಿದರು. ಹಿಂದಿನ ದಿವಸ ಕೂಡ ಬಂದಿದ್ರು, ನೋಡಪ್ಪ ಹಿಂಗೆಲ್ಲ ಕ್ಲಾಶ್ ಆಗಿದ್ದಾವೆ ಎರಡೂ ಕೂಡ, ಮೊದಲಿರಲಿಲ್ಲ ಇದು, ಹಿಂದಾಡೆ ಕ್ಲಾಶ್ ಆಯ್ತು. ಪಾಪ ಮುಸ್ಲಿಂ ಸಮುದಾಯದವರು ಮೊದಲು ಇದು ಮಾಡಿದರು. ಇದಾಗಿನೂ ಕೂಡ ನಾನು ಅಲ್ಲಿ ಅಟೆಂಡ್ ಆಗ್ತೇನೆ. ನಮ್ಮ ಬ್ರದರ್ ಸುನೀಲ್ ಅವರು MLC ಅವರು ಅಟೆಂಡ್ ಆಗ್ತಾರೆ. ಅವ್ರು ವೇದಿಕೆ ಮೇಲೆ ಇದ್ದರು. ಆ ವೇದಿಕೆ ಮೇಲೆ ಇದ್ದಾಗ ಎಲ್ಲರಿಗೂ ಯತ್ನಾಳ್ ಬೈದಿದ್ದಾರೆ. ಆ ವೇದಿಕೆ ಮೇಲೆ ಇದ್ದವರು ಎಲ್ಲರಿಗೂ ಏನೋ ಕೆಟ್ಟ ಶಬ್ದ ಬಳಸಿದ್ದಾರೆ. ಅರ ನನ್ನ ಸಹೋದರನು ಬಂದಲ್ಲ, ಬಂದರೆ ಇಲ್ಲೋ ಅದರಲ್ಲಿ ವೇದಿಕೆ ಮೇಲೆ ಇದ್ದವರೆಲ್ಲರೂ ಏನೋ ಕೆಟ್ಟ ಶಬ್ದ ಉಪಯೋಗಿಸಿದ್ದಾರೆ. ಬಿಡಿ, ನಾನು ಇಷ್ಟಕ್ಕೆ ಸಮಾಪ್ತಿ ಮಾಡ್ತೀನಿ, ಇದನ್ನು ನಾನು ಬೆಳೆಸೋಕ್ಕೆ ಹೋಗೋದಿಲ್ಲ. ಆದರೆ ಇದು ಪ್ರಾರಂಭ. ಶಿವಾನಂದ ಪಾಟೀಲ್ ನೀವು ಮಾಡಿದಿರಿ, ಇಂಥದ್ದು ಮಾಡೋಕ್ಕೆ ಹೋಗಬೇಡಿ. ಒಂದೇ ಪಕ್ಷದಲ್ಲಿ ನಾವು ಇದ್ದೀವಿ, ನೀವೇ ಇದ್ದೀವಿ. ಪಕ್ಷ ಸಂಘಟನೆ ಮಾಡೋಣ, ಪಕ್ಷದ ಅಭಿವೃದ್ಧಿ ಮಾಡೋಣ. ಒಟ್ಟಾರೆ ಬೇಕಾದ್ರೆ ನಾವು ಇಬ್ಬರು ಕೂಡಿನೇ ಒಂದು ದಿವಸ ಯತ್ನಾಳ್ ಅವರಿಗೆ ತಕ್ಕ ಪಾಠ ಕಲಿಸುವಂಥ ಕೆಲಸ ಮಾಡೋಣ. ಅದನ್ನು ಬಿಟ್ಕೊಂಡು ಇದನ್ನು ನನ್ನನ್ನು ಡ್ರ್ಯಾಗ್ ಮಾಡ್ತಾರುವಂಥದ್ದು ಇದು ಅವಶ್ಯಕತೆ ಇಲ್ಲ. ಮತ್ತು ಕಾಲ ಕಾಲಕ್ಕೂ ಏನೇನಾಗಿದ್ದಾವು ಎಲ್ಲನೂ ಕೂಡ ಎಲ್ಲರಿಗೂ ಕೂಡ ಗೊತ್ತಿದೆ. ನಾನು ಕೆದಕೋಕೆ ಬಯಸಾಗಿಲ್ಲ, ಹಳೇದು ಅದು ಮುಗಿದೋಗಿದ ಕತೆ. ನೀವೊಂದು ಪಕ್ಷದಾಗಿದ್ದೀರಿ, ನಾವೊಂದು ಪಕ್ಷದಾಗಿದ್ದೀರಿ, ಈಗ ನಾವಿಬ್ಬರು ಒಂದೇ ಪಕ್ಷದಾಗಿದ್ದೀವಿ.
ಅಲ್ಲ ಸರ್, ಈ ತರದ ವೈಯಕ್ತಿಕ ಜಿಲ್ಲೆ ಅಭಿವೃದ್ಧಿಗೆ ಮಾರಕ ಆಗಲ್ಲ ಅಂತ ಸರ್.
ಸ್ವಾಭಾವಿಕವಾಗಿ ನಾನು ನಿನ್ನೆನೇ ಅದನ್ನೇ ಹೇಳಿದ್ದೆ. ನಾನು ರಾಜೀನಾಮೆ ಕೊಡೋಕ್ಕಿಂತ ಮುಂಚೆನೇ ನಾನು ಬಿಜಾಪುರದಲ್ಲಿ ಪ್ರಶ್ನೆ, ನನಗೆ ಗೊತ್ತಿರಲಿಲ್ಲ ರಾಜೀನಾಮೆ ಕೊಡೋಕೆ ಹೋಗಿದ್ದಾರೆ ಅಂತೇಳಿ. ನಾನು ಅಲ್ಲೇ ಬಿಜಾಪುರದಲ್ಲಿ ಪ್ರೆಸ್ನವ್ರು ಬಂದಿದ್ದರು ನನ್ನ ಹತ್ರ, ನಾನು ಕರೆದಿದ್ದೆ, ಎಲ್ಲರೂ ಬಂದಿದ್ದರು. ಅವಾಗ ಹೇಳಿದ್ದೀನಿ ಹತ್ತು ದಿವಸ ನಾನು, ಇದು ಬಸವನಾಡು, ಬಸವರು ಜನ್ಮಕ್ಕೆ ಕೊಟ್ಟಂಥ ಸ್ಥಳ, ಇಲ್ಲಿ ಇಂಥ ಅಸಹ್ಯ ಕೆಲಸಗಳಾಗಬಾರ್ದು. ಮೊಹಮ್ಮದ್ ಪೈಗಂಬರ್ ಅವ್ರು ಬರೆದಿದ್ದು ನಾನು ಉತ್ತಮ. ಆಮೇಲೆ ಮೊಹಮ್ಮದ್ ಪೈಗಂಬರ್ ಅವ್ರಿಗೆ ಬೈದಾಗ ಫಸ್ಟ್ ಟೀಕೆ ಮಾಡಿದವು ನಾನೇ. ಮತ್ತು ಅವಾಗ ಯಾಕೆ ಮಾಡಲಿಲ್ಲಪ್ಪ ಇವರು? ಅವಾಗ ಇವರು ಮಾಡಬೇಕಾಗಿತ್ತಲ್ಲ ಟೀಕೆ. ಮೊಹಮ್ಮದ್ ಪೈಗಂಬರ್ ಬೈದಾಗಿದ್ದು ಆಗಿದ್ದು ಇಶ್ಯೂ 15 ದಿವಸ ಹಿಂದೆ. ಅವಾಗ ನಾನು ಟೀಕೆ ಮಾಡಿದ್ದೆ, ಮೊಹಮ್ಮದ್ ಪೈಗಂಬರ್ ಬಂದಿದ್ದು Yathnal ಬಂದಿತ್ತು, ನಾನು ತಪ್ಪು ಅಂತ ಹೇಳಿ ನಡ್ಸ್ಕೊಬಿಟ್ಟಿದ್ದೆ. ಇವ್ರು ಯಾಕೆ ಬೈಲಿಲ್ಲಪ್ಪ ಅವಾಗ? ಈಗ ಇಲ್ಲಿ ಇದರಲ್ಲಿ ಭಾಗವಹಿಸಿದ್ದಾರೆ, ಕರೆಕ್ಟು, ಭಾಗವಹಿಸಿದ್ದು ಕರೆಕ್ಟ್ ಅದು. ಆದ್ದರಿಂದ ನನ್ನ ಯಾಕೆ ತರ್ತಿದ್ದಾರೆ ಈಗ ಮಾತಾಡ್ತಾ ಇದ್ದೀರಿ? ಇದು ಹೀಗೆ ಆದರೆ ಸರಿ ಆಗೋದಿಲ್ಲ. ನಾನು ಅದನ್ನು ಪಕ್ಷದ ವರಿಷ್ಠರಿಗೂ ತಲುಪಿಸ್ತೇನೆ. ಆದರೆ ಇಷ್ಟೇ, ಇದು ನಾವು ಒಂದೇ ಪಕ್ಷದಲ್ಲಿದ್ದೀವಿ, ಬೇರೆ ಬೇರೆ ಪಕ್ಷದಾಗ ಬೇಕಾದಷ್ಟು ಆಗಿದಾವೆ. ನೀವು ನನ್ನ ಬಗ್ಗೆ, ನನ್ನ ಕುಟುಂಬದ ಬಗ್ಗೆ, ಬೇಡಿ ಸಂಸ್ಥೆ ಬಗ್ಗೆ, ಕುಟುಂಬ ರಾಜಕಾರಣ ಬಗ್ಗೆ ಮಾತಾಡಿದ್ದೀರಿ. ಈಗ ಯಾರ್ಯಾರು ಕುಟುಂಬದವ್ರು ಯಾರ್ಯಾರು ಎಲ್ಲೆಲ್ಲಿ ಯಾವ ಸಂಸ್ಥೆದಾಗ ಎಷ್ಟೆಷ್ಟು ಜನ ಇದ್ದಾರೆ, ಯಾರ್ಯಾರು ರಾಜಕೀಯದಾಗಿದ್ದಾರೆ, ಅದೆಲ್ಲನೂ ಕೂಡ ಎಲ್ಲ ಜಗತ್ತಿಗೆ ಗೊತ್ತಿದೆ. ಈಗ ಅದನ್ನು ಮುಚ್ಚಿ ಹೋಗೋದಿಲ್ಲ.